ಫೆಬ್ರವರಿಯಲ್ಲಿ ಅಮ್ಯೂಸ್ಮೆಂಟ್ ವಾಟರ್ ಪಾರ್ಕ್ ಉದ್ಘಾಟನೆ: ಸಚಿವ ಪಾಟೀಲ್. ಫೆಬ್ರವರಿ ತಿಂಗಳಿನಲ್ಲಿಯೇ ಆಲಮಟ್ಟಿ ಅಮ್ಯೂಸ್ಮೆಂಟ್ ಪಾರ್ಕ್ ಉದ್ಘಾಟಿಸಿ ಪ್ರವಾಸಿಗರಿಗೆ ಅನುಕೂಲ ಕಲ್ಪಿಸಲಾಗುತ್ತೆ. ಜೊತೆಗೆ ವಾಟರ್ ಸ್ಪೋರ್ಟ್ಸ್ ಚಟುವಟಿಕೆಗಳಿಗೂ ಆದ್ಯತೆ ಕೊಡಲಾಗಿದೆ ಅಂತ ಜವಳಿ, ಎಪಿಎಂಸಿ ಹಾಗೂ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದ್ದಾರೆ. ಆಲಮಟ್ಟಿಯ ರಾಕ್ ಉದ್ಯಾನದ ಸಿಲ್ವರ್ ಲೇಕ್ನಲ್ಲಿ ದೋಣಿ ವಿಹಾರಕ್ಕೆ ಶನಿವಾರ ಮರುಚಾಲನೆ ಕೊಟ್ಟು ಮಾತನಾಡಿದರು. 10 ವರ್ಷಗಳಿಂದ ಬಂದಾಗಿದ್ದ ದೋಣಿ ವಿಹಾರಕ್ಕೆ ಇದ್ದ ಎಲ್ಲ ತೊಡಕುಗಳನ್ನು ನಿವಾರಿಸಿ ಚಾಲನೆ ಕೊಡಲಾಗಿದೆ. ಇದರಿಂದ ಪ್ರವಾಸಿಗರಿಗೆ ಅನುಕೂಲವಾಗಲಿದೆ. ಪ್ರತಿಯೊಬ್ಬರಿಗೂ 50 ರಿಂದ 100 ರೂಪಾಯಿ ತನಕ ಪ್ರವೇಶ ದರವಿದೆ ಎಂದಿದ್ದಾರೆ. 100 ರೂಪಾಯಿವರೆಗೂ ಪ್ರವೇಶ ದರವಿದೆ ಎಂದಿದ್ದಾರೆ. ನವೆಂಬರ್ನಿಂದ ಜೂನ್ವರೆಗೂ ಆಲಮಟ್ಟಿಯಲ್ಲಿ ಸಹಸ್ರಾರು ಪ್ರವಾಸಿಗರು ಆಲಮಟ್ಟಿಗೆ ಬರ್ತಾರೆ. ಮೈಸೂರಿನ ಕೆಆರ್ಎಸ್ ಬಿಟ್ರೆ ಉತ್ತರ ಕರ್ನಾಟಕಕ್ಕೆ ಆಲಮಟ್ಟಿ ಎಂದಿದ್ದಾರೆ. ಆಲಮಟ್ಟಿಯನ್ನ ಮನೋರಂಜನಾ ತಾಣದ ಜೊತೆಗೆ ವಿಜ್ಞಾನ ಪಾರ್ಕ್ ಇದ್ದು, ಇದು ಶೈಕ್ಷಣಿಕ ಪ್ರವಾಸಕ್ಕೂ ಅನುಕೂಲವಾಗಿದೆ. ಪ್ರವಾಸಿ ತಾಣವಾಗಿ ರೂಪುಗೊಳ್ಳುವ ಇನ್ನಷ್ಟು ಚಟುವಟಿಕೆಗಳು ಆರಂಭಿಸಲು ಉದ್ದೇಶಿಸಲಾಗಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಸ್ಆರ್ ಪಾಟೀಲ, ಮುಖ್ಯ engineer D Basavaraj, superintending engineer Abhimanyu Tarasingh Doddamani, DFO NK Bagayat, Mahesh Patil, assistant commandant Irappa Vali, Almatti ಜಲಾಶಯದ ಭದ್ರತಾ ಉಸ್ತುವಾರಿ ಶಿವಲಿಂಗ ಕುರೇನವರ ಮತ್ತಿತರರು ಉಪಸ್ಥಿತರಿದ್ದರು.
ಆದರೆ ಇವತ್ತು ಬಹಳಷ್ಟು ಪ್ರವಾಸಿಗರಿಗೆ ಇದೊಂದು ಶೈಕ್ಷಣಿಕ ಸ್ಥಳ ಇದೆ. ಇದರಲ್ಲಿ ಎಲ್ಲ ರೀತಿ ಸ್ಪೋರ್ಟ್ಸು ಮಕ್ಕಳಿಗೆ ಸಿಗಬೇಕನ್ನುವಂಥ ಆಸೆ ಇಟ್ಕೊಂಡು ಏಳು ಗಾರ್ಡನ್ಗಳಿದ್ದಾವೆ, ಸೈನ್ಸ್ ಪಾರ್ಕ್ ಇದೆ, ರಾಕ್ ಗಾರ್ಡನ್ ಇದೆ, ಮ್ಯೂಸಿಕ್ ಫೌಂಟೇನ್ ಇದೆ. ಅದರ ಜೊತೆ ಇದು ಜಲಕ್ರೀಡೆ ಕೂಡ ಪ್ರಾರಂಭ ಮಾಡ್ತಕ್ಕಂಥ ವಿಚಾರ ಇದೆ. ಈ ದೋಣಿ ವಿಹಾರ ಇವತ್ತು ಈ ಸಿಲ್ವರ್ ಲೇಕ್ ದೋಣಿ ವಿಹಾರ ಬೋಟ್ಗಳನ್ನು ಪ್ರಾರಂಭ ಮಾಡಿದ್ವಿ. ವಾಟರ್ ಸ್ಪೋರ್ಟ್ಸ್ಗಳನ್ನು ಕೂಡ ಆದಷ್ಟು ಫೆಬ್ರವರಿ ಒಳಗಾಗಿ ಮಾಡ್ತಕ್ಕಂಥ
ಕಟ್ಟು ಬರ್ತೈತೆ. ಎಲ್ಲದಕ್ಕೂ 50 100 ಅಲ್ರಿ?
ಟೈಮ್ನಲ್ಲಿ ವರ್ಕೌಟ್ ಆಗ್ತದೆ ಅವ್ರಿಗೆ. ಯಾಕಂದರೆ ಅವ್ರದ್ದು ಸಿಬ್ಬಂದಿನ ಹಾಕ್ಬೇಕಲ್ಲ, ಮೇಂಟೈನ್ ಮಾಡಬೇಕು.
ಪ್ರವಾಸಿಗರು ಬಾರ್ ಬರ್ತಾರೆ.
ಅಫೆಕ್ಟ್ ಹಾಕೋತ ಹೋಗಿದ್ವು ಅಲ್ವಾ ಅವಾಗ 2-3 ವರ್ಷ. ಇನ್ಮೇಲೆ ಎಲ್ಲ ಪಾಪ ಮಕ್ಕಳಿಗಾದ್ರೂ, ವಿಶೇಷವಾಗಿ ಉತ್ತರ ಕರ್ನಾಟಕ ಜನರಿಗೆ, ಮಕ್ಕಳಿಗೆ ಇದೊಂದು ಅನುಕೂಲ ಆಗ್ತದೆ.
ಸರ್, ಶಾಸ್ತ್ರಿ ಸಾಗರದ ಹಿನ್ನೀರಿನಲ್ಲಿ ಸರ್, ಜಲಕ್ರೀಡೆ ಮಾಡಾಕ ಸರ್ಕಾರ, ಕರ್ನಾಟಕ ಸರ್ಕಾರ ಮಾಡ್ಬೇಕು ಹೇಳಿದ್ರು. ಇಲ್ಲಿವರೆಗೂ ಮಾಡಿಲ್ಲ ಸರ್.
ಕೆಆರ್ಎಸ್ ಇವತ್ತಿಂದ.